Hello friends, welcome back to the Roopa designs. Friends, ಇವತ್ತು ಎಂಬ್ರಾಯ್ಡ್ರಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಮೆಷಿನಲ್ಲಿ ಮತ್ತು ಸೂಜಿ ದಾರದಿಂದ. ತುಂಬ ಈಸಿ. ಒಂದು ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ, ಹಾಗೆ ಸಿಲ್ಕ್ ಥ್ರೆಡ್ಡು. ಇದು ಸಿಲ್ಕ್ ಥ್ರೆಡ್ ಇದು. ಇದನ್ನೇ ನಾನು ಇಲ್ಲಿ ಬಾಬಿನಿಗೆ ಸುತ್ಕೊಂಡಿದ್ದೀನಿ. ಇದು ಕಾಟನ್ ಥ್ರೆಡ್ ಅಲ್ಲ, ಎರಡು ಸಿಲ್ಕ್ ಥ್ರೆಡ್ಡು. ಒಂದು ಬಾಬಿನಿಗೆ ಇದೇ ಕಲರಿಂದ ಸುತ್ಕೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಬಾಬಿನಿಂದ ಸುತ್ಕೊಳ್ಳಿ ಮತ್ತು ಅದೇ ರೀಲ್ನ ಇಲ್ಲಿ ಇಟ್ಕೊಳ್ಳಿ. ಎರಡನ್ನೂ ನಾನಿಲ್ಲೇ ಜೊತೆಗೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಇಟ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ ನಾನು ಯಾವ ಥರ ಪೋಣಿಸ್ಕೊಂಡಿದ್ದೀನಿ. ನಿಮ್ಮ ಮಿಷಿನಲ್ಲಿ ಯಾವ ಥರ ಪೋಣಿಸ್ಬೇಕು ಅಂತ ಇರುತ್ತಲ್ಲ, ಸೇಮ್ ಪ್ರೊಸೀಜರಲ್ಲಿ ಪೋಣಿಸ್ಕೊಳ್ಳಿ. ಬಟ್ಟೆ ಹೊಲಿತಿರಲ್ಲ ಅದೇ ಥರ ನಾವು ಸಿಂಗಲ್ ಎಳೆ ದಾರ ತಗೊಂಡು ನಾವು ಪೋಣಿಸ್ಕೊತೀವಿ. ಇಲ್ಲಿ ಡಬಲ್ ಎಳೆ, ಎರಡು ಎಳೆ ತ ಪೋಣಿಸ್ಕೊಂಡಿದ್ದೀನಿ. ಇಲ್ಲಿ ಟೈಟ್ ಮಾಡ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ, ಫುಲ್ ಟೈಟ್ ಮಾಡ್ಕೊಳ್ಳಿ. ಇಲ್ಲಿ ಒನ್ ನಂಬರ್ ಇಟ್ಕೊಂಡಿದ್ದೀನಿ, ಬಟ್ಟೆ ಹೊಲಿಯುವ ಸ್ಟಿಚ್ ನಂಬರ್ ಅದು ನಂದು. ನಿಮ್ಮದು ಎಷ್ಟು ನಂಬರ್ಗೆ ಇಟ್ಕೊಂಡು ಸ್ಟಿಚ್ ಮಾಡ್ತೀರೋ ಅದೇ ಸ್ಟಿಚ್ ನಂಬರ್ಗೆ ಇಟ್ಕೊಳ್ಳಿ. ಇಲ್ಲಿ ಎಮ್ಮಿಂಗ್ ಪಟ್ಟಿ ಹಚ್ಕೊಂಡಿದ್ದೀನಿ. ಇಲ್ಲಿ ಎಮ್ಮಿಂಗ್ ಮಾಡ್ಕೋಬೇಕು. ನಾನು ಈ ಥರ ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಫಸ್ಟು ಇಲ್ಲಿ ಡಿಸೈನ್ ಮಾಡ್ಕೊಳ್ತೀನಿ. ನೀವು ಬ್ಲೌಸು ಸ್ಟಿಚ್ ಮಾಡಿರೋ ಬ್ಲೌಸು ಇದ್ದರೆ ಅದಕ್ಕೂ ಸಹ ನೀವು ಈ ಥರ ಎಮ್ಮಿಂಗ್ ಪಟ್ಟಿನ ಬಿಚ್ಕೊಂಡು ಮಾಡ್ಕೋಬೋದು. ನಾನು ಆ ಜಾಗನ ಬಿಟ್ಬಿಟ್ಟು ಕರೆಕ್ಟಾಗಿ ಈ ಸೈಡಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಎಮ್ಮಿಂಗ್ ಪಟ್ಟಿ ಜಾಗ ಬಿಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೋಬೇಕು ಕರೆಕ್ಟಾಗಿ ನೋಡಿಕೊಂಡು, ಏಕೆಂದರೆ ನಾವು ಎಮ್ಮಿಂಗ್ ಪಟ್ಟಿ ಮೇಲೆ ಸ್ಟಿಚ್ ಮಾಡಿದರೆ ದಪ್ಪ ಆಗುತ್ತೆ. ಹಾಗಾಗಿ ಅದನ್ನು ಎಮ್ಮಿಂಗ್ ಬಿಚ್ಕೊಂಡು ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನಾನು ಅದಕ್ಕೂ ಮುಂಚೆ ನಾನಿಲ್ಲಿ ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಇದು ಸ್ಟಿಚ್ ಮಾಡೋದು. ನೋಡಿ, ಈ ಥರ ದೊಡ್ಡ ಹೊಲಿಗೆ ಬೇಕಾ ಚಿಕ್ಕ ಹೊಲಿಗೆ ಬೇಕಾ ನೋಡಿಕೊಂಡು ಫಸ್ಟೇ ಡಿಸೈಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಫಸ್ಟು ಮಿಷಿನಿಂದ ಪೂರ್ತಿ ನೆಕ್ ಪೂರ್ತಿ ನಾನೀಗ ಆಲ್ರೆಡಿ ನಾನು ಬ್ಯಾಕ್ ಸೈಡ್ಗೆ ಅದೇ ಪೂರ್ತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಫ್ರಂಟಿಂದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ಇದೇ ಥರನೇ ಸ್ಟಿಚ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಲೈನ್ಸ್ ಬೇಕು, ನಾನಿಲ್ಲಿ ಒಂದು ಆರರಿಂದ ಏಳು ಲೈನ್ಸ್ಗಳನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ಹತ್ತು ಸ್ಟಿಚ್ ಮಾಡ್ಕೋಬೋದು. ಒಂದು ಇಲ್ಲ ಅಂದರೆ ನಿಮಗೆ ಎರಡು ಎರಡು ಲೈನ್ಸ್ ಸಾಕು ಅಂದರೆ ಎರಡು ಲೈನ್ಸ್ ಬೇಕಂದರೆ ಸ್ಟಿಚ್ ಮಾಡ್ಕೋಬೋದು. ಈ ಥರ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಕೆಳಗಡೆ ನಾನು ಕೇಸಲ್ಲಿ ಕಾಟನ್ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಮಾತ್ರ ನಮಗೆ ಸಿಲ್ಕ್ ಥ್ರೆಡ್ಡಿಂದು ಡಿಸೈನ್ ಬಂದಿದೆ. ನೋಡಿ, ನಾನು ಈ ಥರ ಬ್ಲೌಸ್ ಬ್ಯಾಕ್ ಸೈಡ್ಗೆ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ರೂಪಾಯಿ ಕಾಯಿನ್ ಇರುತ್ತಲ್ಲ ಮನೆಯಲ್ಲಿ, ಒಂದು ರೂಪಾಯಿ ಎರಡು ರೂಪಾಯಿದು ಕಾಯಿನ್ ಇದ್ದರೂ ಆಯಿತು, ಐದು ರೂಪಾಯಿದು ಕಾಯಿನ್ ಇದ್ದರೂ ಆಯಿತು, ಯಾವುದಾದ್ರೂ ತಗೊಳ್ಳಿ. ಸ್ವಲ್ಪ ಜಾಗ ಬಿಟ್ಟು ಈ ಥರ ನೋಡಿ, ಇದು ಮಾರ್ಕರ್, ಇದು ಬಟ್ಟೆ ಮೇಲೆ ಬರೀತಕ್ಕಂಥ ಪೆನ್ಸಿಲ್ ಇದು. ಇದನ್ನಾದರೂ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಮಾಮೂಲಿ ಪೆನ್ಸಿಲ್ ಆದರೂ ಯೂಸ್ ಮಾಡ್ಕೊಳ್ಳಿ. ಇದು ಬಟ್ಟೆಯಲ್ಲಿ ಒರೆಸಿದ್ರೆ ಹೋಗುತ್ತಿದು. ಲೈಟಾಗಿ ಬರ್ಕೊಳ್ಳಿ.
ಈ ಥರ ನಿಮಗೆ ಗ್ಯಾಪ್ ಎಷ್ಟು ಬೇಕು, ಡಿಸೈನ್ಗೆ ಎಷ್ಟು ಗ್ಯಾಪ್ ಇರಬೇಕು ಅಂತ ನೋಡಿಕೊಂಡು ಕರೆಕ್ಟಾಗಿ ಈ ಥರ ರೌಂಡ್ ಮಾರ್ಕು ಪೂರ್ತಿಯಾಗಿ ಇದೇ ಥರ ಬರ್ಕೋಬೇಕು. ನಾನು ಪೂರ್ತಿ ಬ್ಲೌಸ್ ಪೂರ್ತಿ ಇದೇ ಥರ ಬರ್ಕೊಳ್ತೀನಿ. ಇಷ್ಟೇ ಡಿಸ ಡಿಸ್ಟೆನ್ಸಲ್ಲಿ ಇರಬೇಕು. ಈಗ ನೆಕ್ಸ್ಟು ಕರೆಕ್ಟಾಗಿ ಸೆಂಟ್ರಿಗೆ ಈ ಥರ ಲೈನ್ಸ್ಗಳ್ನ ಹಾಕ್ಕೊಳ್ಬೇಕು. ಫಸ್ಟು ಒಂದು ಸಾರಿ ಪ್ಲಸ್ ಥರ ಬರ್ಕೊಳ್ಳಿ, ಲೈಟಾಗಿ ಬರ್ಕೋಬೇಕು, ನಾವು ದಟ್ಟವಾಗಿ ಬರ್ಕೋಬಾರ್ದು, ನಮಗೆ ಕಾಣಿಸ್ತಾ ಇರ್ಬೇಕು ಅಷ್ಟೇ. ಜಸ್ಟು ಇದ್ರ ಒಳಗಡೆ ಮತ್ತೆ ಎರಡೆರಡು ಪ್ಲಸ್ ಥರ ಬರ್ಕೊಂಡಿರ್ತೀವಲ್ಲ, ಮತ್ತೆ ಎರಡೆರಡು ಪಾಯಿಂಟ್ಗಳನ್ನ ಹಾಕ್ಕೊಂತ ಬರಬೇಕು. ಸೇಮ್ ಪ್ರೊಸೀಜರಲ್ಲಿ ಎಲ್ಲವಕ್ಕೂ ಇದೇ ಥರನೇ ಬರ್ಕೊಳ್ತೀನಿ ಪೂರ್ತಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಹೊಸ ಹೊಸ ಡಿಸೈನ್ಸ್ಗಳನ್ನ, ಟಿಪ್ಸ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ತುಂಬಾ ಈಸಿ ಫ್ರೆಂಡ್ಸು. ನೀವು ಒಂದೂವರೆ ಸಾವಿರ ಎರಡು ಸಾವಿರ ಕೊಟ್ಟು ಹೊರಗಡೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಈ ಥರ ಗ್ರ್ಯಾಂಡಾಗಿ ನೀವೇ ಮಾಡ್ಕೋಬೋದು. ಲೈಫ್ ಇರುತ್ತೆ ಇದಕ್ಕೆ, ಬೇಗ ಹಾಳಾಗಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಸ್ಟು ಕಾಟನ್ ಥ್ರೆಡ್ಡಿಂದ ನಾನು ಎರಡು ಎಳೆ ದಾರ ತಗೊಳ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಲ್ಲ, ಎರಡು ಎಳೆ ದಾರ ತಗೊಂಡು ಸೂಜಿಗೆ ಪೋಣಿಸ್ಕೊಳ್ತೀನಿ. ಇದನ್ನು ನಾಲ್ಕು ಎಳೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೆಂಟ್ರಿಗೆ ಈ ಥರ ಬರ್ಕೋಬೇಕು ಇದನ್ನು. ಈ ಥರ ಸೂಜಿ ದಾರದಿಂದ ಮಾಮೂಲಿ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ ಅಲ್ಲ. ಸಿಲ್ಕ್ ಥ್ರೆಡನ್ನು ನೆಕ್ಸ್ಟ್ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಡಿಸೈನ್ ಮಾಡ್ಕೋಬೇಕು ಅಂತ. ಈ ಥರ ಜಸ್ಟ್ ಪಕ್ಕದಲ್ಲೇ ಸ್ವಲ್ಪನೇ ಈ ಥರ ರಿಂಗ್ ಥರ ಮಾಡ್ಕೋಬೇಕು ನಾವಿಲ್ಲಿ. ಜಾಸ್ತಿ ಲೂಸು ಥರ ಮಾಡ್ಕೋಬಾರ್ದು, ಮಾಮೂಲಿ ಸ್ಟಿಚ್ಚನ್ನು ಮಾಡ್ಕೋಬೇಕಷ್ಟೇ. ಫುಲ್ ಟೈಟಾಗೂ ಇರಬಾರ್ದು. ಒಂದು ನೀಡಲ್ ಹೋಗೋವಷ್ಟು ಜಾಗ ಇದ್ದರೆ ಸಾಕು. ಒಂದೊಂದು ಸಣ್ಣ ರಿಂಗ್ ಥರ ಅಲ್ಲಿ ಬರಬೇಕಷ್ಟೇ. ಈ ಥರ ನಾವೇನು ಪಾಯಿಂಟ್ಗಳನ್ನ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಗೆ ಇದೇ ಥರನೇ ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಸ್ಟಿಚ್ ಮಾಡ್ಕೋಬೇಕು.
ಅಡ್ಡ ಬರ್ಕೋ ಮಾಡ್ಕೋಬಾರ್ದು ದಾರನ, ಉದ್ದ ಉದ್ದ ಥರನೇ ಮಾಡ್ಕೋಬೇಕು. ನಾನೇನು ಯಾವ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ, ಇದೇ ಥರನೇ ಸ್ಟಿಚ್ ಮಾಡಿಕೊಂಡ್ರೆ ನೆಕ್ಸ್ಟು ನಿಮಗೆ ಫ್ಲವರ್ ಡಿಸೈನ್ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ. ನಿಮಗೆ ಇದು ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಬೇಕು ಅಂದರೆ ಫ್ಲವರ್ಸ್ಗಳನ್ನ ಚಿಕ್ಕದು ಮಾಡ್ಕೋಬೋದು. ಪೂರ್ತಿಯಾಗಿ ಇದೇ ಥರ ಎಲ್ಲ ರಿಂಗ್ಸ್ಗಳಿಗೂ ಫಸ್ಟು ಈ ಥರ ಫಸ್ಟು ಮಾಡ್ಕೊಳ್ಳಿ. ನೀವು ಫ್ರೇಮ್ ಬೇಕು ಅಂದರೆ ಫ್ರೇಮ್ನ ಯೂಸ್ ಮಾಡ್ಕೋಬೋದು. ನಿಮಗೆ ಗ್ರಿಪ್ಸು ಸಿಗಲ್ಲ ಅನ್ನೋದಾದರೆ, ನನಗೆ ಬೇಡ ಅಂತ ಅನ್ನಿಸ್ತು, ನಾನು ಹಾಕ್ಕೊಂಡಿಲ್ಲ. ನಿಮಗೆ ಫ್ರೇಮ್ ಇದ್ದರೆ ಫ್ರೇಮಲ್ಲಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೋದು, ಇನ್ನೂ ಬೇಗ ಬೇಗ ಆಗುತ್ತೆ. ನೋಡಿ, ಕಂಪ್ಲೀಟ್ ಆಯಿತು. ಬ್ಯಾಕ್ ಸೈಡಲ್ಲಿ ಈ ಥರ ಬರಬೇಕು, ನಾವು ಸ್ಟಿಚ್ ಮಾಡ್ತೀವಲ್ಲ ಇದೇ ಥರ ಬರಬೇಕು. ಇಲ್ಲಿ ಗಂಟು ಹಾಕ್ಕೊಳ್ಳಿ, ಇಲ್ಲಿದ್ದೇನೆ ಮತ್ತೆ ಕಂಟಿನ್ಯೂ ಮಾಡ್ಕೋಬೋದು. ನಿಮಗೆ ಡಿಸೈನ್ಸ್ ಕರೆಕ್ಟಾಗಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ನೋಡಿಕೊಂಡು ಆ ಪಾಯಿಂಟಲ್ಲಿ ಒಂದು ಗಂಟನ್ನು ಹಾಕ್ಕೊಂಡು ಇದೇ ದಾರನೇ ಮತ್ತೆ ಕಂಟಿನ್ಯೂ ಮಾಡ್ಕೋಬೋದು. ಪೂರ್ತಿಯಾಗಿ ನಾನು ಎಲ್ಲ ರಿಂಗ್ಸ್ಗಳಿಗೂ ಇದೇ ಥರನೇ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ನಿಮಗೆ ಈ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಏಕೆಂದರೆ ನಾನು ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳನ್ನೆಲ್ಲ ತೋರಿಸ್ತಾ ಇರ್ತೀನಿ. ಜಾಸ್ತಿ ಲೈಕ್ಸ್ ಮಾಡೋದಷ್ಟು ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನೀವು ಶೇರ್ ಮಾಡಬೇಕು, ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳನ್ನೆಲ್ಲ ತೋರಿಸ್ಕೊಡ್ತೀನಿ. ಈಗ ಸಿಲ್ಕ್ ಥ್ರೆಡ್ ತೊಗೊಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ನಿಮಗೆ ಎಷ್ಟು ಎಳೆ ದಾರ ಬೇಕಾಗುತ್ತೆ, ಎಷ್ಟು ದಪ್ಪ ಬೇಕಾಗುತ್ತೆ ಫ್ಲವರ್ಸು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಸಣ್ಣಕ್ಕೆ ಬೇಕು ಅನ್ನೋದಾದರೆ ಕಡಿಮೆ ದಾರ ತೊಗೋಬೋದು, ಇಲ್ಲ ದಪ್ಪನಾಗಿ ಬರಬೇಕು ನಮಗೆ ಫ್ಲವರ್ಸು ಎದ್ದು ಕಾಣಬೇಕು ಅನ್ನೋದಾದರೆ ಜಾಸ್ತಿ ಎಳೆ ದಾರನ ತೊಗೋಬೋದು. ನಾನಿಲ್ಲಿ ನಾಲ್ಕು ಎಳೆ ದಾರ ತಗೊಳ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಲ್ಲ, ನಾಲ್ಕು ಎಳೆ ದಾರ ತಗೊಳ್ತಾ ಇದ್ದೀನಿ. ಅಂದರೆ ಫೋಲ್ಡ್ ಮಾಡಿದರೆ, ಪೋಣಿಸ್ಕೊಂಡು ಫೋಲ್ಡ್ ಮಾಡಿಕೊಂಡ್ರೆ ಅಲ್ಲಿಗೆ ಎಂಟು ಎಳೆ ಟೋಟಲ್ಲಾಗಿ ಏಯ್ಟ್ ಸ್ಟ್ರ್ಯಾಂಡ್ಸ್ ರೆಡಿ ಆಗುತ್ತೆ. ಇಲ್ಲಿ ನಾಲ್ಕು ಎಳೆ ಇದೆಯಲ್ಲ, ಈ ನಾಲ್ಕು ಎಳೆನ ನಾನು ಸೂಜಿಗೆ ಪೋಣಿಸ್ಕೊಳ್ತೀನಿ. ಲೂಸ್ ಇರಬಾರ್ದು ದಾರ, ಫುಲ್ ಟೈಟಾಗಿ ಇಟ್ಕೊಂಡು ಪೋಣಿಸ್ಕೊಳ್ಳಿ.
ಇಲ್ಲಿ ಸೆಂಟ್ರಿಗೆ ನಾನೇನು ಪಾಯಿಂಟ್ ಹಾಕ್ಕೊಂಡಿದ್ನಲ್ಲ ಅಲ್ಲಿದ್ದ ತಗೋಬೇಕು ಈ ಸಿಲ್ಕ್ ಥ್ರೆಡ್ಡಿಂದು. ನೋಡಿ, ಅಲ್ಲಿ ತಗೊಂಡು ಇಲ್ಲಿ ನಾನೇನು ಕಾಟನ್ ಥ್ರೆಡ್ಡಿಂದ ರಿಂಗ್ ಥರ ಮಾಡ್ಕೊಂಡಿದ್ನಲ್ಲ ಅದರಲ್ಲಿ ಪೋಣಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಅದ್ರ ಪಕ್ಕದಲ್ಲೇ ಸೂಜಿನ ಕೆಳಗೆ ತಗೋಬೇಕು. ಗಂಟಾಗ್ತಾ ಇರುತ್ತೆ ಫ್ರೆಂಡ್ಸ್, ನೋಡಿಕೊಂಡು ನೀವು ಈ ಥರ ರಿಂಗ್ಸ್ನ ಮಾಡ್ಕೋಬೇಕು. ನಿಧಾನಕ್ಕೆ ಆಗಲಿ ಈ ಥರ ರಿಂಗ್ ಕರೆಕ್ಟಾಗಿ ಬರೋ ಥರ ನೋಡ್ಕೋಬೇಕು. ನೆಕ್ಸ್ಟ್ ಜಸ್ಟ್ ಪಕ್ಕದಲ್ಲೇ ಮತ್ತೆ ನೀಡಲ್ನ ತಗೊಂಡು ನಿಮಗೆ ಎಂಟು ಎಳೆ ದಾರ ಬೇಡ ಅಂದರೆ ನೀವು ಆರು ಎಳೆ ದಾರ ಮಾಡ್ಕೋಬೋದು, ನಾಲ್ಕು ಎಳೆ ದಾರ ಮಾಡ್ಕೋಬೋದು. ಟೋಟಲಾಗಿ ನಾನಿಲ್ಲಿ ಏಯ್ಟ್ ಸ್ಟ್ರ್ಯಾಂಡ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಈ ರಿಂಗಲ್ಲಿ ಪೋಣಿಸ್ಕೋಬೇಕು. ಕಾಟನ್ ಥ್ರೆಡ್ಡಿಂದು ರಿಂಗ್ ಮಾಡ್ಕೊಂಡಿದ್ನಲ್ಲ ಅದೇ ರಿಂಗಲ್ಲಿ ನಾನು ಪೋಣಿಸ್ಕೊಂಡು ಪ್ರತಿಯೊಂದು ಕಾಟನ್ ರಿಂಗ್ಸಿಗೂ ಒಂದೊಂದು ಪೆಟಲ್ ಬರುತ್ತೆ. ನೀವು ಎಷ್ಟು ರಿಂಗ್ಸು ಹಾಕ್ಕೊಂಡಿರ್ತೀರಿ ಪೆಟಲ್ಸ್ ಬೇಕು ಅಂತ ಅಷ್ಟು ಇಲ್ಲಿ ಪೆಟಲ್ಸ್ಗಳು ಬರುತ್ತೆ. ಇನ್ನು ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿರಲ್ಲ, ಇಷ್ಟು ಸಾಕಾಗುತ್ತೆ. ನೋಡಿ, ನಿಮಗೆ ಒಂದು ಸರಿ ಒಂದು ಟ್ರೈ ಮಾಡಿ ಫ್ಲವರ್ನ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿಕೊಂಡು ಅದನ್ನೇ ಕಂಟಿನ್ಯೂ ಮಾಡಿ. ಪೂರ್ತಿಯಾಗಿ ನಾನು ಇದೇ ಥರನೇ ಸ್ಟಿಚ್ ಮಾಡ್ಕೊಳ್ತೀನಿ. ನಿಮಗೆ ಈ ಫ್ಲವರ್ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ಸ್ ಮಾಡಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ. ನಾನೀಗ ಆಲ್ರೆಡಿ ನಾನು ಒಂದು ಐದಾರು ಇತ್ತ ಜಾಸ್ತಿನೇ ನಾನು ಅಪ್ಲೋಡ್ ಮಾಡಿದ್ದೀನಿ ಡಿಸೈನ್ಸ್ಗಳನ್ನ. ನೋಡಿ, ಸಿಂಪಲ್ಲಾಗಿ ಸೂಜಿ ದಾರದಿಂದ ಯಾವ ರೀತಿ ನಾವು ಮನೆಯಲ್ಲೇ ಮಾಡ್ಕೋಬೋದು, ಮಿಷಿನಲ್ಲಿ ಯಾವ ರೀತಿ ನಾವು ಎಂಬ್ರಾಯ್ಡ್ರಿ ವರ್ಕುಗಳನ್ನೆಲ್ಲ ಮಾಡ್ಕೋಬೋದು. ತುಂಬ ಈಸಿ. ಏನಿಲ್ಲ ಅಂದರೂ ಒಂದು ಐವತ್ತು ರೂಪಾಯಿ ಖರ್ಚು ಬಂದಿರುತ್ತೆ ಅಷ್ಟೇ. ಈ ಸಿಲ್ಕ್ ಥ್ರೆಡ್ಡಿಗೆ ಇಪ್ಪತ್ತು ರೂಪಾಯಿ ಇಲ್ಲಾಂದರೆ ಮೂವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಮತ್ತು ನೆಕ್ಸ್ಟು ಬೀಡ್ಸ್ಗಳು ಎಲ್ಲ ಸೇರಿದರೆ ಒಂದು ಐವತ್ತು ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ. ನೀವು ಹೊರಗಡೆ ಕೊಟ್ಟು ಎಂಟುನೂರು ಸಾವಿರ ರೂಪಾಯಿ ಕೊಟ್ಟು ಹೊರಗಡೆ ಮಾಡಿಸೋದಕ್ಕಿಂತ ಮನೆಯಲ್ಲೇ ಈ ಥರ ಫ್ರೀ ಟೈಮಲ್ಲಿ ಈ ಥರ ಡಿಸೈನ್ಗಳನ್ನ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡಾಗೂ ಅನಿಸುತ್ತೆ. ನಿಮಗೆ ಗೋಲ್ಡ್ ಕಲರ್ ಬೇಡ ಅಂದರೆ ಸ್ಯಾರಿ ಕಲರ್ ಯಾವುದಿರುತ್ತೆ ರೇಷ್ಮೆ ಸೀರೆಯಲ್ಲಿ ಅದನ್ನೇ ಮಾಡ್ಕೋಬೋದು.
ಇನ್ನು ಹೊಸ ಹೊಸ ಡಿಸೈನ್ಸ್ಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಿಷಿನಿಂದ ಮತ್ತೆ ವರ್ಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಎಂಬ್ರಾಯ್ಡ್ರಿ ಡಿಸೈನ್ ಯಾವ ರೀತಿ ಮಾಡ್ಕೋಬೋದು ಸಿಂಪಲಾಗಿ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಬ್ಲೌಸ್ ಕಟಿಂಗ್ಸು, ಎಲ್ಲ ಥರ ಬ್ಲೌಸ್ ಕಟಿಂಗ್ಸು ಸಹ ನಾನು ತೋರಿಸ್ಕೊಡ್ತೀನಿ. ಪ್ಲೇಲಿಸ್ಟಲ್ಲಿ ಒಂದ್ಸರಿ ಚೆಕ್ ಮಾಡಿದರೆ ಎಂಬ್ರಾಯ್ಡ್ರಿ ಡಿಸೈನ್ಗಳು ಇರ್ತಕ್ಕಂಥ ವಿಡಿಯೋಗಳು ತುಂಬಾ ಇದೆ, ನೋಡಿ. ನಾ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಸಹ ಕೊಟ್ಟಿರ್ತೀನಿ, ಅವುಗಳನ್ನ ಒಂದ್ಸರಿ ನೋಡಿದರೆ ನಿಮಗೆ ಇಷ್ಟ ಇದ್ದರೆ ಸೂಜಿ ದಾರದಿಂದ ಮಾಡ್ಕೊಳ್ಳೋದು ಬೇಗ ಕಲ್ತ್ಕೊತೀರಾ. ನೋಡಿ, ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಫ್ಲವರ್, ಇನ್ನೂ ಸಣ್ಣ ಸಣ್ಣ ಫ್ಲವರ್ಗಳನ್ನ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ನಾನು ನಾಲ್ಕು ಬೀಡ್ಗಳನ್ನ ತೊಗೊಂಡಿದ್ದೀನಿ. ಸೆಂಟ್ರಿಗೆ ಫಸ್ಟು ನಾಲ್ಕು ಬೀಡ್ ತೊಗೊಂಡಿದ್ದೀನಿ. ಇಲ್ಲಿ ಸೆಂಟ್ರು ಗ್ಯಾಪ್ ಇದೆಯಲ್ಲ, ಹಾಗಾಗಿ ಇದನ್ನು ಫಿಲ್ ಮಾಡೋದಕ್ಕೋಸ್ಕರ ನಾನು ಬೀಡ್ಸ್ ಹಾಕ್ತಾಯಿದ್ದೀನಿ. ನೀವು ಈ ಥರ ಬೀಡ್ಸ್ ಹಾಕೋದಕ್ಕೆ ಟೈಮ್ ಇಲ್ಲ ಅಂದರೆ ಬೇಕಂದರೆ ಒಂದೊಂದು ಹರಳು ಬೇಕಂದರೆ ಹಚ್ಕೋಬೋದು, ಕುಂದನ್ ಬೇಕಂದರೆ ಹಚ್ಕೋಬೋದು. ಕುಂದನ್ನು ಉದುರೋಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಬೀಡ್ಸ್ಗಳನ್ನ ಹಾಕ್ತಾಯಿದ್ದೀನಿ. ನೀವು ಹರಳಿಂದು ಬೇಕಂದರೆ ಒಂದು ಲೈನು ಇರುತ್ತಲ್ಲ ಆ ಚೈನು, ಅದನ್ನು ಬೇಕಂದರೆ ಸ್ಟೋನ್ ಚೈನು, ಅದನ್ನು ಬೇಕಂದರೆ ಸೂಜಿ ದಾರದಿಂದ ಹೊಲ್ಕೋಬೋದು ನೆಕ್ ಪೂರ್ತಿ. ಅದು ಭಾಳ ದಿವಸ ಆದಮೇಲೆ ಬೆಳಗಾಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಾದರೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಮಾತ್ರ. ನೀವು ಬೇಕು ಅಂದರೆ ಹರಳಿಂದ ಒಂದು ಚೈನ್ ಬೇಕಂದರೆ ಸ್ಟಿಚ್ ಮಾಡ್ಕೋಬೋದು ಇದಕ್ಕೆ. ಪ್ರತಿಯೊಂದು ಬೀಡನ್ನು ನಾನಿಲ್ಲಿ ಮತ್ತೆ ಸಪ್ರೇಟಾಗಿ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಏಕೆಂದರೆ ಫುಲ್ ಟೈಟಾಗಿ ಕೂತ್ಕೋಬೇಕಲ್ಲ, ಹಾಗಾಗಿ ಸಿಂಗ್ ಸಿಂಗಲ್ಲಾಗಿ ಒಂದೊಂದು ಬೀಡನ್ನೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕೂ ಒಂದೇ ಸರಿಗೆ ಸ್ಟಿಚ್ ಮಾಡ್ಕೊಂಡಾಗ ಸ್ವಲ್ಪ ಲೂಸ್ ಬಂದಿರುತ್ತೆ ಅಲ್ಲಿ, ಹಾಗಾಗಿ ನಾಲ್ಕು ಬೀಡ್ಗಳನ್ನ ಸಬ್ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಸೆಂಟ್ರಿಗೆ ಮತ್ತೆ ನೀಡಲ್ನ ತೊಗೊಂಬಂದು ಈ ಥರ ಫುಲ್ ಟೈಟ್ ಮಾಡ್ಕೋಬೇಕು ಬೀಡ್ಸ್ಗಳನ್ನ. ಈಗ ನೆಕ್ಸ್ಟು ಇನ್ನು ಲಾಸ್ಟ್ ಒಂದು ಇದೆ, ಇದನ್ನು ಒಂದು ಸ್ಟಿಚ್ ಮಾಡಿಕೊಂಡು ನೋಡಿ ಈ ಥರ ಫುಲ್ ಟೈಟಾಗಿರ್ಬೇಕಿದು. ನಾಲ್ಕು ಬೀಡ್ಸ್ ಆದರೂ ಸರಿ, ನಾನು ಇನ್ನೂ ಒಂದು ಎಕ್ಸ್ಟ್ರಾ ಬೀಡನ್ನ ಮೇಲ್ಗಡೆ ಶೇಪು ತುಂಬ ಚೆನ್ನಾಗಿ ಬರುತ್ತೆ ಅದು, ಇನ್ನೊಂದು ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಬೀಡು ಲಾಸ್ಟು ಇದ್ರ ಸೆಂಟ್ರಿಗೆ ಬರಬೇಕಿದು, ಆರ್ಚ್ ಥರ ಬರುತ್ತೆ ಇದು.
ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಆರ್ಚ್ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಈ ಥರ ನಾನು ಸ್ಟಿಚ್ ಮಾಡಿರೋದು ಈ ಥರ ಕಾಣಿಸ್ತಾ ಇದೆ. ಸೆಂಟ್ರಿಗೇನೆ ಮತ್ತೆ ಗಂಟು ಹಾಕ್ಕೊಳ್ಬೇಕು. ಇಲ್ಲಿ ಒಂದೆರಡು ಸಾರಿ ಗಂಟು ಹಾಕ್ಕೊಳ್ಳಿ. ಇದೇ ಥರ ಎಲ್ಲ ಡಿಸೈನ್ಸ್ಗಳಿಗೂ ಇದೇ ಥರನೇ ನಾನು ಬೀಡ್ಸ್ಗಳನ್ನ ಹಾಕ್ಕೊಳ್ತೀನಿ. ನಿಮಗೆ ಕುಂದನ್ ಇಷ್ಟ ಆದರೆ ಕುಂದನ್ ಹಾಕ್ಕೊಳ್ಬೋದು. ಇದು ಗೋಲ್ಡ್ ಬಾರ್ಡ್ರ್ ಬಂದಿರುತ್ತಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಎದ್ದ ಕಾಣಿಸುತ್ತೆ. ಸಿಂಪಲ್ಲಾಗಿ ಅದು ರೇಷ್ಮೆ ಸೀರೆಗಳಿಗಂತೂ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಒಂದ್ಸರಿ ಟ್ರೈ ಮಾಡಿ. ಸ್ಲೀವ್ಸಿಗೆ ನಾನಿಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇಲ್ಲ, ಬರೀ ಬ್ಯಾಕ್ ಸೈಡಿಗಷ್ಟೇ, ಫ್ರಂಟಿಗೂ ಮತ್ತು ಬ್ಯಾಕ್ ಸೈಡಿಗಷ್ಟೇ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಸ್ಲೇ ಸ್ಲೀವ್ಸಿಗೂ ಸೇಮ್ ಒಂದು ಐದು ಫ್ಲವರ್ಸ್ ಬರೋ ಥರ ನೀವು ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಆಲ್ರೆಡಿ ಇದ್ರದ್ದು ಕಟಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಹಾಗೆಯೇ ಇದ್ರದ್ದು ಫುಲ್ ಸ್ಟಿಚಿಂಗ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಎರಡೂ ವಿಡಿಯೋನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ. ನಿಮಗೆ ಅಕಸ್ಮಾತ್ ಸಿಗದೇ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸು ಓಪನ್ ಮಾಡೋಕ್ಕೆ ಬರಲ್ಲ ಅಂತ ಕಮೆಂಟ್ಸ್ ಮಾಡ್ತಿದ್ರಿ ಕೆಲವರು, ಅವರು ಗೊತ್ತಾಗದೇ ಇದ್ದರೆ ಕಮೆಂಟ್ಸ್ ಮಾಡಿ, ಸಿಗದೇ ಇದ್ದರೆ ಅವ್ರಿಗೆ ಕೊಡ್ತೀನಿ ನಾನು ಲಿಂಕನ್ನು ಕೇಳಿದರೆ. ನೋಡಿ, ಈ ಥರ ಜಾಯಿಂಟ್ ಮಾಡ್ಕೋಬೇಕು ಶೋಲ್ಡರ್ನ. ಶೋಲ್ಡರ್ ಜಾಯಿಂಟ್ ಮಾಡೋದು ಹೇಗೆ ಅಂತಲೂ ಕೆಲವರು ಕಮೆಂಟ್ ಮಾಡಿದ್ರಿ. ಎರಡನ್ನೂ ಕರೆಕ್ಟಾಗಿ ನೋಡಿಕೊಂಡು ಯಾವ ಕಡೆಗೆ ಬರುತ್ತೆ ಅಂತ ನೋಡಿಕೊಂಡು ಈ ಥರ ಸೀದಾನೇ ಇಟ್ಕೋಬೇಕು. ಎರಡು ಒಂದೇ ಸರಿ ಒಂದೇ ಹತ್ರ ಸೀದಾ ಬರೋ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಹಾಗೆ ನೆಕ್ ಹತ್ರ ಕರೆಕ್ಟಾಗಿ ಲೆವೆಲಾಗಿ ರೋ ನೋಡ್ಕೋಬೇಕು. ಅಲ್ಲಿ ಹೆಚ್ಚು ಕಡಿಮೆ ಬರಬಾರ್ದು ನೆಕ್ ಹತ್ರ ಮಾತ್ರ. ಆರ್ಮೋಲ್ ಕಡೆಗೆ ಹೆಚ್ಚು ಕಡಿಮೆ ಬಂದರೆ ನಡೆಯುತ್ತೆ, ಕಟ್ ಮಾಡಿ ತೆಗಿಬೋದು ಒಂದು ಸ್ವಲ್ಪ. ಇಲ್ಲಿ ಸ್ಲೀವ್ಸ್ನ ನಾನೀಗ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ, ಡಿಸೈನ್ ಮಾಡ್ಕೊಂಡಿಲ್ಲ ಅಷ್ಟೇ, ನನಗೆ ಬೇಡ ಅಂತ ಹೇಳ್ಬಿಟ್ಟು. ನೀವು ಫ್ಲವರ್ಸ್ ಒಂದು ಮೂರರಿಂದ ನಾಲ್ಕು ಫ್ಲವರ್ಸ್ಗಳನ್ನ ಹಾಕ್ಕೊಳ್ಬೋದು. ಈ ಥರ ಎರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮಗೆ ಏನನ್ನಿಸ್ತು ಈ ಡಿಸೈನ್ ಬಗ್ಗೆ? ತುಂಬ ಈಸಿಯಾಗಿದೆ. ನಿಮಗೆ ಈ ಡಿಸೈನ್ ಏನನ್ನಿಸ್ತು ಅಂತ ಕಮೆಂಟ್ಸ್ ಮಾಡಿ. ನಾನು ಎಲ್ಲರದು ಕಮೆಂಟ್ಸ್ಗಳನ್ನ ಓದ್ತಾ ಇರ್ತೀನಿ, ಬಟ್ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಎಲ್ಲವಕ್ಕೂ ನಾನು ಇಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು, ಯಾವ ಥರ ಸ್ಟಿಚ್ ಮಾಡೋದು ಅಂತಂದೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ಈ ಥರ ಎರಡು ಸಾರಿ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಫಿಟ್ಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ.
ಇದು ಎಳೆ ಎಳೆ ದಾರದಂಗೆ ಬಿಚ್ಕೊಳ್ಳುತ್ತೆ, ಹಾಗಾಗಿ ತುದಿಗೆ ಇನ್ನೊಂದು ಸಾರಿ ಎಡ್ಜಿಗೆನೆ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೋಬೇಕು. ಮೂರು ಸಾರಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಬಟ್ಟೆಗಳು ತುಂಬಾ ಎಳೆ ಎಳೆ ಬರ್ತಾ ಇರುತ್ತೆ ನೋಡಿ. ಇಲ್ಲಿ ಲಾಸ್ಟಲ್ಲಿ ಓವರ್ಲಾಕ್ ಮಷೀನಲ್ಲಿ ಬೇಕಂದರೆ ನೀವು ಮಾಡ್ಕೋಬೋದು. ನಾನು ಅದ್ರ ಬದಲಾಗಿ ಈ ಥರ ಸೀದಾ ಇಟ್ಕೊಂಡು ಒಂದು ಸಾರಿ ಸ್ಟಿಚ್ ಮಾಡಿಕೊಂಡು ಆನಂತರ ಉಲ್ಟಾ ಮಾಡ್ಕೊಳ್ತೀನಿ. ಇದನ್ನ ಸ್ವಲ್ಪ ಎಕ್ಸ್ಟ್ರಾ ಇರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗಿ ತೆಗಿಬೇಕು. ಇದನ್ನ ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಬ್ಲೌಸ್ ಅಳತೆನ ಕರೆಕ್ಟಾಗಿ ನೋಡಿಕೊಂಡು ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅಳತೆ ತೊಗೊಂಡು ಕಟ್ ಮಾಡ್ಕೋಬೇಕು, ಯಾವ ರೀತಿ ಅಳತೆಯಿಂದಲೇ ಫಿಟ್ಟಿಂಗ್ ಮಾಡ್ಕೊಳೋದು ಅಂತ ನೆಕ್ಸ್ಟ್ ವಿಡಿಯೋ ತೋರಿಸ್ಕೊಡ್ತೀನಿ. ರೇಷ್ಮೆ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಪೂರ್ತಿಯಾಗಿ ಪೂರ್ತಿ ಕಟ್ಟಿಂಗು ಮತ್ತು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅರಿ ವರ್ಕ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದು ಹೇಳ್ಬಿಟ್ಟು ಬ್ಲೌಸ್ ಇದೇ ಥರ ನಾನು ಸ್ಟಿಚ್ ಮಾಡಿ ಅದಕ್ಕೆ ಯಾವ ರೀತಿ ಮಾಡ್ಕೊಳ್ಳೋದು ಅರಿ ವರ್ಕ್ನ ಅಂತಂದು ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಅದರದ್ದು ನೀಡಲು ಯಾವ ರೀತಿ ಸ್ಟಿಚ್ ಮಾಡೋಕೆ ಮಾಡ್ಕೊಳ್ಳೋದು ಈಸಿಯಾಗಿ ಹೇಳ್ಕೊಡ್ತೀನಿ. ಸಿಂಪಲ್ ಇದೇ ಥರ ಗ್ರ್ಯಾಂಡಾಗಿ ನೆಕ್ ಡಿಸೈನ್ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ನಿಮಗೆ ಬರುತ್ತೆ ಅನ್ನೋದಾದರೆ ಕಮೆಂಟ್ಸ್ ಮಾಡಿ ತೋರಿಸ್ಕೊಡ್ತೀನಿ.